ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಮನುಷ್ಯನವರೇ ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರೇ ಈಗ ತಾನೇ ಗೊತ್ತಾಯಿತು ನಿಮ್ ಸೀಮೆ ಹೊಸ ಅಂತ ಸೊ ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೆಗೋಲವ್ರೆ ಹಾಗೂ ಸಿಗಲಿ ಸುಂದರ್ ಅವರೇ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರು ಒಂದ್ಸುತ್ತ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ನಾನು ಈ ಸಮಯದಲ್ಲಿ ಒಂದು ಸಾರಿ ಕೇಳ್ತೀನಿ ನಾಲ್ಕು ಗಂಟೆ ಬರಬೇಕಾಗಿತ್ತು ಬಿಸಿಲು ಜಾಸ್ತಿ ಆಗಿದ್ರೆ ಬಿಸಿಲು ಕಮ್ಮಿ ಆಗಲಿ ಅಂತ ನಾವೇ ಸ್ವಲ್ಪ ಲೇಟಾಗಿ ಬಂದಿದ್ದು ಬಹುಶಃ ಇವತ್ತು ಗೊತ್ತಾಯಿತು ಲೇಟ್ ಆದರೆ ಎಲ್ಲ ಆರು ಕರೆಗೆ ಹೋಗ್ತಾರೆ ಅಂತ ಬಟ್ ಆದ್ರೂ ಲೇಟ್ ಆದರೂ ಇಷ್ಟು ಅಭಿಮಾನಿಗಳೆಲ್ಲ ಕಾತಿದ್ದೀವಿ ನಿಮ್ಗೊಂದು ಇವತ್ತೇನು ಮತ ಯಾಚನೆ ಮಾಡಲಿಕ್ಕೆ ಮತ ಭಿಕ್ಷೆ ಬೇಡಲಿಕ್ಕೆ ನಿಮ್ಮೂರಿಗೆ ನಾವು ಬಂದಿದ್ದೀವಿ ಇವತ್ತು ನನಗೆ ಬಯಲು ಕ್ಷೇತ್ರ ಅಂತಂದರೆ ಯಥೇಚ್ಛವಾಗಿ ಓಟ್ ಬರ್ತಕ್ಕಂಥ ಕ್ಷೇತ್ರ ಸುಮಾರು ಇನ್ನೂರ ಎಪ್ಪತ್ತೆರಡು ಬೂತ್ಗಳಲ್ಲಿ ಇನ್ನೂರ ನಲವತ್ ಮೂರು ಬೂತ್ ನನಗೆ ಲೀಡ್ ಕೊಟ್ಟಿದ್ರಿ ಹದಿನೇಳು ರೋಡ್ಗಳಲ್ಲಿ ಹದಿನೇಳು ಹದಿನೇಳು ರೌಂಡ್ ನನಗೆ ಲೀಡ್ ಕೊಟ್ಟಿದ್ರಿ ಇವತ್ತು ಸುಮಾರು ಮೂವತ್ತು ಸಾವಿರ ಏನು ಕೆಲ್ಸ ಕೊಟ್ಟಿದ್ರಿ ಒಂದೇ ನನ್ನ ಮಾತು ಕೇಳೋದು ಇವತ್ತು ಏನಾದರೂ ಮಲ್ಲೇಶ್ ಪಾಪಕ್ಕೆ ಈ ಮುಳಭಾಗರ್ ತಾಲೂಕಲ್ಲಿ ಯಥೇಚ್ಛವಾಗಿ ಓಟ್ ಕೊಡದೆ ಇದ್ರೆ ನಾಳೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು ಈ ಮುಳುಭಾಗರ್ ಪರಿಸ್ಥಿತಿ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು ಮುಳಬಾಗದಲ್ಲಿ ಏನೂ ನಡೀತೀನಿ ಅಂತ ನಿಮ್ಗೆ ಗೊತ್ತು ಇವತ್ತು ನಾನೇನು ಹೇಳ್ಬೇಕಾಗಿಲ್ಲ ಯಾವ ಯಾವ ವ್ಯಕ್ತಿಗಳಿಂದ ಏನಾಗಿದೆ ಅಂತ ನಿಮ್ಗೆ ಗೊತ್ತಿದೆ ಹದಿನೈದು ವರ್ಷಗಳ ನಂತರ ಬಂದಿರತಕ್ಕಂತ ಅಧಿಕಾರವನ್ನ ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಸುಸೂತ್ರವಾಗಿ ಅಧಿಕಾರವನ್ನ ನಾವು ಜನಕ್ಕೆ ಕೊಟ್ಟರೆ ಏನು ಅವರು ನಿರೀಕ್ಷೆ ಇಟ್ಟು ನಮ್ಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ನಾವು ಅದಕ್ಕೆ ವಾಪಸ್ ಪಡ್ಲೇಬೇಕಾಗುತ್ತೆ ಆದರೆ ಕೋಲಾರ ಜಿಲ್ಲೆದಲ್ಲಿ ಮಹಾನ್ ಭಾವರು ಎಲ್ಲ ನಾಯಕರು ಮಾತಾಡ್ತಾ ಇದಾರೆ ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ ಪೆಟ್ನಾಡ್ತಾ ವಾರ್ಷಿ ಬಾರಿಗೆ ಹೈತಾ ಒಳ್ಳೇದು ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ನಿಮ್ದು ಹೈಡ್ರಾಮಾ ಹೇಗೆ ಅಂತ ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಕಚೇರಿ ಹೊಡೆದಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಯ್ತು ನಾನೊಂದು ಮಾತ್ರ ಹೇಳ್ತೀನಿ ನಾವು ಹೊಡೆದಾಡ್ತೀವೋ ಬರ್ದಾಡ್ತಿವೋ ಓಟ್ ಹಾಕೊಂತೀವೋ ನಾವು ಇನ್ನೊಂದು ಮಾಡ್ಕೊಂತೀವೋ ನಿಮ್ಮ ಓಟ್ಗನ್ನ ಭದ್ರ ಪಡಿಸ್ಕೊಳ್ಳಿ ಏನಾಗಿದೆ ಎಲ್ಲೋರಿಂದ ಕರ್ಕೊಂಡಂತ ಕ್ಯಾಂಡಿಡೇಟ್ ನ ತೋರಿಸಿಕೊಂಡು ಓಟ್ ಕೇಳ್ತಾ ಇದ್ದೀರಿ ನಾನು ಸುಮಾರು ಸಾರಿ ಕೇಳಿದ್ದೇನೆ ಕಾಂಗ್ರೆಸ್ ಪಕ್ಷದವ್ರನ್ನ

ಪ್ರಜಾವಾಣಿ ತೆಗೀರಿ ವಿಜಯವಾಣಿ ತೆಗೀರಿ ಇದೇ ಫಸ್ಟ್ ಅಡ್ವರ್ಟೈಸ್ಮೆಂಟ್ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ನನ್ನ ಯೋಗ್ಯತೆಗೆ ನಾನು ಶಾಸಕನಾಗಿದ್ದೀನಿ ಇಲ್ಲಿ ಟಾಸ್ಕ್ ಫೋರ್ಸ್ ಇವತ್ತು ಕುಡಿಲಿಕ್ಕೆ ನೀರು ಕೂಡ ಯೋಗ್ಯಿಲ್ಲ ನಮಗೆ ಈ ಸರ್ಕಾರಕ್ಕೆ ಸಾಕಷ್ಟು ಊರಲ್ಲಿ ನೀರು ಬತ್ತೋಗಿದ್ದಾವೆ ಪ್ರತಿ ಊರಿಂದ ಫೋನ್ ಹಣ ನೀರಿಲ್ಲ ಹಣ ನೀರಿಲ್ಲ ಹಣ ನೀರಲಿಲ್ಲ ಡಿ ಸಿ ಅವರು ಫೋನ್ ನಮ್ಮಲ್ಲಿ ಫಂಡ್ ಇಲ್ಲ ಇವತ್ತು ಕುಡಿಲಿಕ್ಕೆ ನೀರು ಕೊಡಕ್ಕೆ ಯೋಗ್ಯ ಸರ್ಕಾರ ಇದು ಇವತ್ತು ಮಾತಾಡ್ತಾರ ಮಾತುಗಳು ಬರೀ ಓಟ್ ಬ್ಯಾಂಕ್ ಹೋದ್ರ ಓಟ್ ಬ್ಯಾಂಕ್ ಓಟ್ ಬ್ಯಾಂಕ್ ಓಟ್ ಬ್ಯಾಂಕ್ ಇವತ್ತು ಮುಸ್ಲಿಂ ಬಾಂಧವರಿಗೆ ನಿಮ್ಮ ಅಣ್ಣ ತಮ್ಮಂದ್ರೆ ಒಂದು ಮಾತು ಹೇಳ್ತೀನಿ ಓಪನ್ ಗೂಗಲ್ ಗೂಗಲ್ ಓಪನ್ ಮಾಡಿ ಆದಿತ್ಯನಾಥ ಸರ್ಕಾರದಲ್ಲಿ ಆದಿ ಯು ಯುಪಿ ಆದಿತ್ಯ ಪಿ ಆದಿತ್ಯ ಸರ್ಕಾರದಲ್ಲಿ ಗೂಗಲ್ ಓಪನ್ ಮಾಡಿ ಎಷ್ಟು ಜನ ಮುಸ್ಲಿಂ ಬಾಂಧವರು ಎಂ ಎಲ್ ಎ ಆಗಿದ್ದಾರೆ ನಲವತ್ತೈದು ಜನ ಎಂ ಎಲ್ ಎ ಆಗಿದ್ದಾರೆ ಇವತ್ತು ಮುಸ್ಲಿಂ ಬಾಂಧವರು ಗೊತ್ತಾಯ್ತು ನರೇಂದ್ರ ಮೋದಿಯಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಸಾಕಷ್ಟು ಜನ ಯುವಕರು ಚತ್ಕೊಂಡಿದ್ದಾರೆ ನಮ್ಮ ದೇಶಕ್ಕೆ ನಾವು ದೇಶ ಕಾಪಾಡಬೇಕಂದ್ರೆ ನಾವು ಇರಬೇಕು ಅನ್ನೋದಕ್ಕೆ ಇಡೀ ಯು ಪಿ ಉತ್ತರ ಪ್ರದೇಶ ಎಲ್ಲ ಎಂ ಎಲ್ ಎಲ್ ಇವತ್ತು ಬಿಜೆಪಿ ಇದ್ದಾರೆ ಆದ್ರೆ ಈ ಕರ್ನಾಟಕದಲ್ಲಿ ನಮ್ಮ ಮುಸ್ಲಿಂ ಬಾಂಧವರನ್ನ ಓಟ್ ಹಾಕಿ ಪರಿವರ್ತನೆ ಮಾಡ್ತಾವ್ರೆ ಅಯ್ಯೋ ಬಿಜೆಪಿ ಓಟ್ ಹಾಕ್ಬೇಡಿ ಅಯ್ಯೋ ಜನ ಓಟ್ ಹಾಕ್ಬೇಡಿ ನಿಮ್ಮನ್ನ ಭದ್ರಕೋಟೆ ಮಾಡ್ಕೊತಾ ಇದಾರೆ ನಿಮ್ಮನ್ನ ಹಮಾಯಕರಣ್ಕೊತಾ ಇದಾರೆ ಇನ್ನಾದ್ರೂ ಎಚ್ಚೆತ್ಕೊಂಡು ದೇಶದ ಅಭಿವೃದ್ಧಿಗೋಸ್ಕರ ನರೇಂದ್ರ ಮೋದಿ ಅವರ ಮತ್ತೊಮ್ಮೆ ನಾವು ಪ್ರಧಾನಿಯನ್ನ ಮಾಡಬೇಕು ಆ ಪ್ರಧಾನಿಯನ್ನು ಹಾಕ್ಬೇಕಾದ್ರೆ ನಮ್ಮ ಎನ್ ಡಿ ಎ ಕ್ಯಾಂಡಿಡೇಟ್ ನಾವು ಮಲ್ಲೇಶ್ ಬಾಬು ಅವ್ರನ್ನ ದಯವಿಟ್ಟು ಇಲ್ಲಿ ಓಟ್ ಹಾಕಿ ಗೆಲ್ಲಿಸ್ಬೇಕು ಅಂತ ಹೇಳ್ತಾ ಯಾವುದೇ ಬೂಟ್ ಆಟ ಮಾಧ್ಯ ತಲೆ ಕೊಡ್ತಕ್ಕಂಥ ವಿಷಯ ಬೇಡ ವಿಧಾನಸೌಧ ಬಂದ್ರೆ ನಾವು ಇಲ್ಲಿ ನೋಡ್ಕೋಣ ಅಂತ ಬಂದ್ರೆ ಮೋದಿ ಅಂತ ಹೇಳ್ತಾ ಇವತ್ತು ಮುಡಬಾಗ ತಾಲೂಕಲ್ಲಿ ನಾನು ಪ್ರಾಮಿಸ್ ಮಾಡ್ತೀನಿ ಮಲ್ಲೇಶ್ ಬಾಬು ಅವ್ರಿಗೆ ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ನನಗಿಂತ ಬಂದಿದ ಇಪ್ಪತ್ತೈದು ಸಲ ಓಟ್ ನಿಮ್ಗೆ ಲೀಡ್ ಕೊಡಿಸ್ತೀವಿ ಇಟ್ ಮೀಸ್ ಪ್ರಾಮಿಸ್ ಮಾತು ಕೊಡ್ತೀನಿ ನಿಮ್ಗೆ ಇವತ್ತು ಕೆಲಸ ಮಾಡ್ತೀವಿ ಎಷ್ಟೋ ಜನ ಅನ್ಕೊಂಡಿದ್ದಾರೆ ಏನ್ಕೊಂಡಿದ್ದಾರೆ ಎಂ ಎಲ್ ಎ ಸಮೃದ್ಧಿ ಮಂಜುಪ್ಪ ಆದಿ ನಾರಾಯಣ ವೈನ್ ಭೋವಿ ಇವನ್ ಇವತ್ತು ನಾನು ಸತ್ಯ ಹೇಳ್ತೀನಿ ಭೋವಿ ಜನಾಂಗದ ಬಗ್ಗೆ ಅಭಿಮಾನ ಇದೆ ಪ್ರೀತಿ ಇದೆ ಯಾವ ಹಳ್ಳಿಯಲ್ಲಿ ಭೂಮಿ ಜನಾಂಗ ನಾನು ಕಡಿಮೆ ಮಾಡಿಲ್ಲ ಅವತ್ತು ನಿಮ್ಗೆ ಗೊತ್ತಾಯ್ತು ನೀ ವ್ಯಕ್ತಿಗೂ ವ್ಯಕ್ತಿತ್ವ ಬೆಲೆ ಕೊಡ್ತೀರಿ ಪಕ್ಷಿಕ್ಕಲ್ಲ ಅಂತ ಗೊತ್ತಾಯ್ತು ಇವತ್ತು ನನ್ನ ರೈಲ್ ಸಮುದಾಯಕ್ಕೆ ಹೇಳ್ತೀನಿ ಇವತ್ತು ಇವತ್ತು ನಮಗೆ ಗುಲುಗೆಲ್ಲ ಗೊತ್ತಿದೆ ಏನ್ ಹೋಟಾಗಿದ್ದಾರೆ ಅವರ ಕುಲಸಂಗದ ಒಂದು ವ್ಯಕ್ತಿಯನ್ನ ಕೊಡ್ತಕ್ಕಂತ ಏನ್ ನಮ್ಮೂರ್ ಕಡೆ ಏನ್ ಹೇಳ್ತೀವಿ ಮುಯ್ ಮುಯ್ ಇಚ್ಛೆ ಇಲ್ಲ ಅಂದ್ಬಿಟ್ಟು ಅವ್ರು ಋಣ ತೀರ್ಸ್ತಕ್ಕಂಥ ಟೈಮ್ ಬಂದಿದೆ ನಾವು ಎಲ್ಲಾ ಭರವಸಾ ಸಮುದಾಯ ಇವತ್ತಿನ ಇವತ್ತು ಎನ್ ಡಿ ಎಂಡಿಡೇಟ್ ಗೆಲ್ಸ ಮುಖಾಂತರವಾಗಿ ನಮ್ಮ ಮುನ್ಸಾಮಣ್ಣ ಯಾವ ರೀತಿ ಗೆಲ್ಸಿದ್ರೋ ಅದೇ ರೀತಿಯ ನಮ್ಮ ಮಲ್ಲೇಶ್ನ ಕೆಲಸ ಮುಖಾಂತರವಾಗಿ ನಾವು ಕೂಡ ಸ್ವಾಭಿಮಾನಗಳನ್ನು ತೋರಿಸ್ತಕ್ಕಂಥ ದಿನ ಬಂದಿದೆ ಇವತ್ತು ಇಷ್ಟೊತ್ತಾದ್ರೂ ಕೂಡ ನೀವೆಲ್ಲ ಇದ್ದು ಈ ಭಾಗದಲ್ಲಿ ಯಶಸ್ವಿ ಮಾಡ್ಕೊಂಡಿಕ್ಕೆ ಎಲ್ಲಾ ನಾಯಕರಿಗೂ ಒಂದ್ಸುತ್ತ ಎಲ್ಲಾ ನನ್ನ ಬಿಜೆಪಿ ನಾಯಕರಿಗೂ ಇದೇ ರೀತಿ ನಾವು ಮುಂದೆ ಸಾಗೋಣ ಸರ್ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ ಇದೇ ರೀತಿ ಮುಂದೆ ಸಾಗೋಣ ದೇಶಕ್ಕಾಗಿ ನಮ್ಮ ಮುಳುಗೋಗಿ ತಾಲೂಕು ಕೂಡ ಇದೇ ರೀತಿ ಮುಂದೆ ಸಾಗಣ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಎಲ್ರಿಗೂ ಧನ್ಯವಾದ ಹೇಳ್ತಾ